ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರುತ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು ಹತ್ತು ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ ರೀ, ನಮಸ್ಕಾರ ರೀ. ಹಲೋ.
ಹಲೋ ಅಣ್ಣ.
ನಮಸ್ಕಾರ, ಅದು ಯಾವುದು ಸರ್ ಗಾಡಿ ಹಾಕಿಬಿಟ್ಟು ನೀವು?
ಅದು ಕ್ವಿಡ್ ಗಾಡಿ ಅಣ್ಣ, ಕ್ವಿಡ್ ರೆನಾಲ್ಟ್ ಕಂಪ್ನಿದು.
ರೆನಾಲ್ಟ್ ಕ್ವಿಡ್ ಅಲ್ಲ?
ಹಾಂ ಅಣ್ಣ.
ಮಾಡಲ್ ಏನು ರೀ ಅದು?
ಈ ಎರಡು ಸಾವಿರದ ಹದಿನೇಳು ಮಾಡಲ್ ಅಣ್ಣ.
ಎರಡು ಸಾವಿರದ ಹದಿನೇಳು?
ಹಾಂ, ಹದಿನೇಳು ಮಾಡಲ್ ಅಣ್ಣ.
ಎಫ್ ಸಿ ಎರಡು
ಪ್ರೈಜು ಪ್ರೈಜು ಮೂರು ಇಪ್ಪತ್ತು, ಮೂರು ಇಪ್ಪತ್ತು.
ಸರಿನಾ, ಎರಡು ಸಾವಿರ ಹದಿನೇಳು ಮಾಡಲ, ವೈಟ್ ಬೋರ್ಡಲ್ಲ ಇದು?
ಹಾಂ, ವೈಟ್ ಬೋರ್ಡ್ ಅಣ್ಣ.
ಎರಡು ಸಾವಿರ ಹದಿನೇಳು ಮಾಡಲು Renault Kwid.
ಹಾಂ, Renault Kwid.
F C insurance ಎಲ್ಲ ರನ್ನಿಂಗ್ ಐತಿ?
ಎಲ್ಲ ರನ್ನಿಂಗ್ ಐತಣ್ಣ.
ಡಾಕ್ಯುಮೆಂಟ್ ಯಾರ ಹೆಸ್ರಲ್ಲಿ ಐತಿ?
ಡಾಕ್ಯುಮೆಂಟ್ಸ ಒಬ್ಬ ಮೆಡಿಕಲ್ದವರು ಅವ್ರ ಹೆಸರಲ್ಲಿದೆ. ನಾ ಡೀಲರು ಖರೀದಿ ಮಾಡೇನಿ, ನಾ ಮಾರ್ತಿದ್ದೇನೆ.
ಈಗ ಆರ್ ಸಿ ಯಾರ ಹೆಸ್ರ ಮೇಲೆ ಐತ್ರಿ?
ಅವ್ರ ಹೆಸ್ರು ಮ್ಯಾಗ ಐತಣ್ಣ, ಮಾಡಿ ಕೊಡ್ತೀನಿ.
ಅವ್ರದ್ದು ಏನು ಓನರ್ ಹೆಸ್ರು?
ಓನರ್ ಹೆಸರು ಸಂಜಯ್ ಕುಂದರ್ಗಿ.
ಸಂಜೆ ಕುಂದ. ಎಲ್ಲಿ ಬರ್ತದೆ ಊರು?
ಅದು ಅವರು ಇದು ಬರ್ತೈತೆ ರೀ, ನಾಗರ ಮುನವಳ್ಳಿ.
ನಾಗರಮೂಲ. ಈ ಗಾಡಿ ಇರೋದಿಲ್ಲೇ?
ಈ ಗಾಡಿ ಇರೋದು ಬೆಳಗಾವಿ ಜಿಲ್ಲಾ, ಬೈಲಹೊಂಗಲ ತಾಲೂಕು.
ಬೆಳಗಾವಿ ಜಿಲ್ಲಾ, ಬೆಳಗಾವಿ ತಾಲೂಕು.
ಹೊಳಿ ಬೈಲಹೊಂಗಲ ತಾಲೂಕು, ಹೊಳಿ ನಾಗಲಾಪುರ ಊರು, ಗ್ರಾಮ.
ಹೊಳಿ ನಾಗಲಾಪುರ ಊರು.
ಹಾಂ ಅಣ್ಣ.
ಎರಡು ಸಾವಿರ ಹದಿನೇಳು ಮಾಡಲ್ಲ?
ಹದಿನೇಳು ಮಾಡಲ್ಲಣ್ಣ.
ಎಷ್ಟು, ಏಳು ವರ್ಷ ಆದ ಗಾಡಿ?
ಏನಣ್ಣ?
ಏಳು ವರ್ಷ ಆಯ್ತಲ್ಲ ಗಾಡಿ?
ಹಾಂ, ಏಳು ವರ್ಷ ಆಯ್ತಣ್ಣ. ಗಾಡಿ ಸೂಪರ್ ಇದೆ ಅಣ್ಣ. ಬೇರೆ ಮೆಡಿಕಲ್ ಹೀರಿದಾರಣ್ಣ, ಗುಳ್ಗಿ ಅಂಗಡಿ ಅವ್ರದ್ದು ಅದು.
ಓಕೆ ಓಕೆ ಓನ್ ಎಷ್ಟು ಓನರ್ ಓನರ್
ಓನರ್ ಅವ್ರ ಮನ್ಯಾಗ ಚೇಂಜ್ ಆಗೈತಣ್ಣ, ಮೂರು ಓನರ್ ಆಗೈತಣ್ಣ ಅದು.
ಮೂರು ಓನರ್ ಆಗಿದೆ.
ಹಾಂ ಅಣ್ಣ.
ಈಗ ತೊಗೊಳೋರು ನಾಲ್ಕನೇ ಓನರ್?
ಹಾಂ, ತೊಗೊಳೋರು ನಾಲ್ಕನೇ ಓನರ್ ಅಣ್ಣ. ಗಾಡಿ ಸೂಪರ್ ಇದೆ ಅಣ್ಣ.
ಓಕೆ ಓಕೆ ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಗಾಡಿ ಮೈಲೇಜು ಇಪ್ಪತ್ತು ಎರಡು ಇಪ್ಪತ್ತು.
ಓಕೆ ಓಕೆ ಇಪ್ಪತ್ತೆರಡು ಇಪ್ಪತ್ತ್ಮೂರು.
ಹಾಂ ಅಣ್ಣ.
ಹ್ಞೂ ಹ್ಞೂ ಎಷ್ಟಾಯ್ತು ಇಂಜಿನ್ ರನ್ನಿಂಗ್?
ಏನಣ್ಣ?
ಎಷ್ಟು ಕಿಲೋಮೀಟ್ರ್ ಓಡೈತಿ?
ಐವತ್ತೆರಡು ಸಾವಿರ ಕಿಲೋಮೀಟ್ರ್ ಓಡೈತಣ್ಣ.
ಓಕೆ ಓಕೆ
ಕಂಪ್ನಿ ಟೈರ್ ಇನ್ನೂ ತೆಗ್ದಿಲ್ಲಣ್ಣ, ಇನ್ನೂ ಕಂಪ್ನಿ ಟೈರ್ ಅದಾವಣ್ಣ ಅದಕ್ಕೆ.
ಟೈರ್ ಇನ್ನೂ ಅದಾವ? ಎಷ್ಟು ಪರ್ಸೆಂಟ್ ಅದ ಟೈರ್?
ಹಾಂ, ಸ್ಟೇಪ್ನಿ ಸ್ಟಾಕ್ ಹೊಸದು ಐತಣ್ಣ.
ಹ್ಞೂ.
ಗಾಡಿಗೆ ಜೋಡಿಸಿದ್ದು ನಾಲ್ಕು ಟಯರ ಒಂದು ನಾಲ್ಕನೇ ಭಾಗ ಉಳ್ದಣ್ಣ, ಒಂದು ಮೂವತ್ತು ಪರ್ಸೆಂಟ್ ಅದಾವಣ್ಣ.
ತರ್ಟಿ ಪರ್ಸೆಂಟ್ ಅದಾವ?
ಹಾಂ.
ಸರಿ ಸರಿ, ಓಕೆ ಓಕೆ ಇವಾಗ ಎಷ್ಟು ಹೇಳ್ತೀರಿ ಪ್ರೈಸ್?
ಪ್ರೈಸ ಮೂರು ಇಪ್ಪತ್ತು ಹೇಳ್ತೇನಣ್ಣ.
ಮೂರು ಲಕ್ಷ ಇಪ್ಪತ್ತು ಸಾವಿರ?
ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತೇನಣ್ಣ, ಮುಂದೆ ಬಂದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಒಂದು ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಕೊಡ್ಬೋದು ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ?
ನಿಮ್ಮ ಚಾನಲ್ ಅಂದರೆ ನಾ ಇಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇನೆ ಅಣ್ಣ, ನಾನು ಡೀಲರ್ ಇದೀನಿ.
ಹೌದಾ?
ಹಾಂ, ನಿಮ್ಮ ಚಾನಲ್ಗೆ ನಾ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ, ಕಳಿಸ್ಕೊಡಿ.
ಸರಿ ಆಯ್ತು ರೀ, ನಮ್ದು ಚಾನಲ್ ಅಪ್ಡೇಟ್ ಮಾಡ್ತೀನಿ.
ಹಾಂ, ಮಾಡಿ ಅಣ್ಣ.
ನಿಮ್ಮ ನಂಬರ್ ಇದು ಹಾಕ್ಲಾ, eight six one eight two one three two nine two?
ಸರಿ ಅಣ್ಣ, ಇದೇ ನಂಬರ್ ಹಾಕಿ.
ಸರಿ, ಓಕೆ ಓಕೆ ಇದೇ.
<laughs> ದ ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.